Garuda Express, an international courier service.
ತಲೆ ಹೊಟ್ಟಿನ ಸಮಸ್ಯೆಯಿಂದ ಮುಕ್ತಿ ಬೇಕೇ? ಬನ್ನಿ, ಇಲ್ಲಿದೆ ಉಪಾಯ ಹೇಳ್ತೀನಿ. ಬುದ್ಧ ಸಾವಿಲ್ಲದ ಮನೆಯಿಂದ ಸಾಸಿವೆ ತರಲು ಹೇಳಿದಾಗ ಹೇಗೆ ಯಾವ ಮನೆಯೂ ಸಿಗಲಿಲ್ಲವೋ ಹಾಗೆ ಈಗಿನ ಜಮಾನದಲ್ಲಿ ತಲೆ ಕೂದಲಿನ ಸಮಸ್ಯೆ ಯಾರ ಮನೆಯಲ್ಲಿ ಇಲ್ಲವೋ ಅಂತ ಮನೆ ಹುಡುಕೋಕೆ ಹೇಳಿದ್ರೆ ಅದು ಕೂಡ ಖಂಡಿತ ಅಸಾಧ್ಯವಾದ ಕೆಲಸವೇ ಆಗಿದೆ. ಪುರುಷರು ಮಹಿಳೆಯರು ಅನ್ನೋ ಭೇದ ಭಾವ ಇಲ್ಲದೆ ಪ್ರತಿ ಮನೆಯಲ್ಲೂ ಒಬ್ಬರಿಲ್ಲ ಒಬ್ಬರಿಗೆ ತಲೆ ಕೂದಲಿನ ಸಮಸ್ಯೆ ಇದ್ದೇ ಇದೆ. ಅದರಲ್ಲೂ ಈ ತಲೆ ಹೊಟ್ಟಿನ ಸಮಸ್ಯೆ ಅಂತೂ ಕೇಳೋದೇ ಬೇಡ, ಅಷ್ಟೊಂದು ಕಿರಿಕಿರಿ ನೀಡುತ್ತೆ ತಲೆಹೊಟ್ಟು. ಅದಕ್ಕಾಗಿಯೇ ತಲೆಹೊಟ್ಟು ನಿವಾರಕ ರಾಸಾಯನಿಕ ಶಾಂಪೂಗಳನ್ನ ಬಳಸಿದ್ರು ಅವುಗಳು ಸ್ವಲ್ಪ ಸಮಯ ಮಾತ್ರವೇ ಪರಿಣಾಮವನ್ನ ಬೀರಿ ಸ್ವಲ್ಪ ಮಟ್ಟಿಗೆ ನಿಮಗೆ ನೆಮ್ಮದಿ ನೀಡಬಹುದು. ಆದ್ರೆ ಇದರಿಂದಾಗಿ ಕೂದಲು ವಿಪರೀತ ರಾಸಾಯನಿಕ ಪರಿಣಾಮದಿಂದ ಒಳಗಾಗಿ ಹಾನಿಗೊಳಗಾಗುವ ಸಾಧ್ಯತೆಗಳು ಹೆಚ್ಚು. ಅಪ್ಪಿತಪ್ಪಿಯೂ ತಲೆಹೊಟ್ಟಿನ ಸಮಸ್ಯೆಯನ್ನ ನಿರ್ಲಕ್ಷಿಸಬೇಡಿ. ಹಾಗಿದ್ದರೆ ಕೋಲು ಮುರಿಯಬಾರದು, ಹಾವು ಸಾಯಬಾರದು ಎಂಬಂತೆ ಕೂದಲಿಗೆ ಹಾನಿಯುಂಟಾಗದೆಯೇ ತಲೆಹೊಟ್ಟಿನ ನಿವಾರಣೆಯನ್ನ ಮಾಡಿಕೊಳ್ಳಬೇಕು ಎಂದಾದಲ್ಲಿ ಸಿಂಪಲ್ ಆಗಿರುವ ಮತ್ತು ಕೂಡಲೇ ಪರಿಹಾರ ನೀಡುವ ಮನೆಮದ್ದುಗಳು ನಿಮ್ಮ ಅಡಿಗೆ ಮನೆಯಲ್ಲಿಯೇ ಇವೆ. ಬರೀ ಒಂದೇ ವಾರದಲ್ಲಿ ತಲೆಹೊಟ್ಟಿನ ಸಮಸ್ಯೆ ಮಂಗಮಾಯ. ಹೌದು, ಸದಾ ಅಡಿಗೆ ಮನೆಯಲ್ಲಿರುವ ಜೇನು, ಮೊಸರು ಮತ್ತು ಲಿಂಬೆಯನ್ನ ಒಳಗೊಂಡ ಹೇರ್ ಮಾಸ್ಕ್ ಇದು ತಲೆಹೊಟ್ಟನ್ನ ನಿವಾರಿಸುವುದರ ಜೊತೆಗೆ ಕೂದಲಿನ ಪೋಷಣೆಯನ್ನು ಸಹ ಮಾಡುತ್ತದೆ. ಹಾಗಿದ್ದರೆ ತಲೆಬುರುಡೆಯಿಂದ ಹೊಟ್ಟನ್ನ ನಿವಾರಿಸಿ ಕೂದಲಿಗೆ ಉತ್ತಮ ಆರೋಗ್ಯವನ್ನ ನೀಡುವುದಕ್ಕಾಗಿ ನೀಡಲಾದ ಹೇರ್ ಮಾಸ್ಕ್ ವಿಧಾನವನ್ನ ಹೀಗಿದೆ ಹೇಳ್ತೀನಿ ಬನ್ನಿ. ಒಂದು ಪಾತ್ರೆಯಲ್ಲಿ ಮೊಸರನ್ನ ತೆಗೆದುಕೊಳ್ಳಿ, ಅದಕ್ಕೆ ಸುವಾಸನೆ ಇರಬಾರ್ದು. ಇನ್ನು ಒಂದು ಚಮಚದಷ್ಟು ಲಿಂಬೆ ರಸವನ್ನ ತೆಗೆದುಕೊಳ್ಳಿ. ಲಿಂಬೆಯನ್ನ ಅರ್ಧ ಭಾಗದಂತೆ ತುಂಡರಿಸಿ ಚಮಚದ ಸಹಾಯದಿಂದ ಲಿಂಬೆಯ ತುಂಡನ್ನ ಇಪ್ಪತ್ತು ನಿಮಿಷಗಳ ಕಾಲ ಬಿಸಿ ಮಾಡಿ ಅದು ತಣ್ಣಗಾದ ಮೇಲೆ ನಂತರ ರಸವನ್ನ ಹಿಂಡಿಕೊಳ್ಳಿ. ಇನ್ನು ಈ ಎರಡರ ಮಿಶ್ರಣಕ್ಕೆ ಒಂದು ಚಮಚದಷ್ಟು ಜೇನುತುಪ್ಪವನ್ನ ಬೆರೆಸಿ. ಇದು ಕೂದಲಿನ ಬೇರುಗಳಿಗೆ ಮಾಯಿಶ್ಚರೈಸರ್ ಅನ್ನ ನೀಡುವುದು ಮಾತ್ರವಲ್ಲದೆ ಇದರಲ್ಲಿರುವ ವಿಟಮಿನ್ ಸಿ ಅಂಶವು ಕೂದಲನ್ನ ರೇಷ್ಮೆಯಂತೆ ಮೃದುಗೊಳಿಸುತ್ತದೆ. ಇನ್ನು ಈ ಮಿಶ್ರಣಕ್ಕೆ ಬೇಕಾದಲ್ಲಿ ಮೂರ್ನಾಲ್ಕು ಚಮಚ ಟೀ ಟ್ರೀ ಆಯಿಲ್ ಅನ್ನ ಕೂಡ ಸೇರಿಸಿಕೊಳ್ಳಬಹುದಾಗಿದೆ. ಇದು ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಅಂಶಗಳಿಂದ ಸಮೃದ್ಧವಾಗಿದ್ದು ಲಿಂಬೆ ರಸವು ತಲೆಹೊಟ್ಟನ್ನ ಸಂಪೂರ್ಣವಾಗಿ ನಿವಾರಿಸಿ ಸೂಕ್ಷ್ಮಾಣುಗಳನ್ನ ನಾಶಪಡಿಸುತ್ತದೆ. ಅಗಲ ಹಲ್ಲಿನ ಬಾಚಣಿಕೆಯನ್ನ ಬಳಸಿಕೊಂಡು ಕೂದಲಿನ ಸಿಕ್ಕನ್ನ ಬಿಡಿಸಿಕೊಂಡು ನಿಮ್ಮ ಕೂದಲನ್ನ ತುಂಬಾ ಡ್ರೈ ಆಗಿದೆ ಎಂದಾದಲ್ಲಿ ಕೆಲವು ಹನಿಗಳಷ್ಟು ತೆಂಗಿನ ಎಣ್ಣೆಯನ್ನ ತೆಗೆದುಕೊಂಡು ಕೂದಲಿಗೆ ಮಸಾಜ್ ಮಾಡಿಕೊಳ್ಳಿ. ಇದು ಸಿಕ್ಕನ್ನ ಬಿಡಿಸಲು ನೆರವಾಗುತ್ತದೆ. ಮಾಸ್ಕ್ ಅಲ್ಲಿ ನಿಮ್ಮ ಬೆರಳುಗಳನ್ನ ಅದ್ದಿಕೊಳ್ಳಿ ಹಾಗೂ ನಿಮ್ಮ ತಲೆಬುಡ ಮತ್ತು ಕೂದಲಿನ ತುದಿಗೆ ಮಾಸ್ಕ್ ಅನ್ನ ಹಚ್ಚಿಕೊಳ್ಳಿ. ಕೂದಲನ್ನ ಸಣ್ಣ ವಿಭಾಗಗಳನ್ನಾಗಿ ಮಾಡಿಕೊಂಡು ಕೂಡ ಮಾಸ್ಕ್ ಅನ್ನ ಹಚ್ಚಿಕೊಳ್ಳಬಹುದು. ನಿಮ್ಮ ಕೂದಲನ್ನ ಸರಳವಾಗಿ ಗಂಟು ಹಾಕೊಳ್ಳಿ. ಒಂದು ಗಂಟೆಗಳ ಕಾಲ ಮಾಸ್ಕ್ ಕೂದಲಿನಲ್ಲಿ ಕೂರುವಂತೆ ಮಾಡಿಕೊಳ್ಳಿ. ನಂತರ ಶಾಂಪೂ ಹಚ್ಚಿ ಕೂದಲಿನ ಕಂಡೀಷನಿಂಗ್ ಮಾಡಿ ಕೂದಲಿನಿಂದ ಮಾಸ್ಕ್ ಸರಿಯಾಗಿ ನಿವಾರಣೆಯಾಗಿದೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ. ನಂತರ ಕೂದಲಿನಿಂದ ನೀರನ್ನ ನಿವಾರಿಸಿ ಹಳೆಯ ಯಾವುದಾದರೂ ಟವಲ್ ಅಥವಾ ಟಿ ಶರ್ಟ್ ನಿಂದ ಕೂದಲಿನ ಗಂಟು ಹಾಕಿ. ಇದರಿಂದ ನೈಸರ್ಗಿಕವಾಗಿ ಕೂದಲು ಒಣಗುತ್ತದೆ. ಹೇರ್ ಡ್ರೈಯರ್ ಅನ್ನ ಬಳಸುವಾಗ ಹೀಟ್ ಪ್ರೊಟೆಕ್ಟಿಂಗ್ ಸೆರಮ್ ಹಚ್ಚುವಂತೆ ಅದನ್ನ ಹೊಂದಿಸಿಕೊಳ್ಳಿ. ಕೂದಲು ಒದ್ದೆಯಾಗಿರುವಾಗ ಅದನ್ನು ಬಾಚಲು ಹೋಗದಿರಿ. ಇದರಿಂದ ಕೂದಲು ತುಂಡಾಗುವ ಸಾಧ್ಯತೆಗಳಿರುತ್ತವೆ. ವಾರಕ್ಕೊಮ್ಮೆ ತೆಂಗಿನ ಎಣ್ಣೆಯ ಮಸಾಜ್ ಮಾಡಿಕೊಂಡು ಮಾಯಿಶ್ಚರೈಸರ್ ಮಾಡಿಕೊಳ್ಳಿ. ಹೀಗೆ ಈ ಲಿಂಬೆ ಹೇರ್ ಮಾಸ್ಕ್ ಅನ್ನ ನೀವು ನಿರಂತರವಾಗಿ ಬಳಸಿದಲ್ಲಿ ನಿಮ್ಮ ಕೂದಲನ್ನ ಸೊಂಪಾಗಿಸಿ ಬುಡವನ್ನ ದೃಢಪಡಿಸಲಿದೆ ಈ ಮಾಸ್ಕ್. ಹೀಗೆ ವಾರಕ್ಕೊಮ್ಮೆ ಈ ಮಾಸ್ಕ್ ಅನ್ನ ಹಚ್ಚಿಕೊಂಡು ಉತ್ತಮ ಫಲಿತಾಂಶಗಳನ್ನ ನೀವು ಪಡೆದುಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.